ಫ್ಯಾಮಿಲಿ ಮಾರ್ಟ್ಗೂ ಡಿ ಮಾರ್ಟ್ಗೆ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇದು ಕಸ್ತೂರಿ ಮೆಥಿ, ಕಸೂರಿ ಮೆಥಿ. ಒಂದು ವಾಟರ್ ಬಾಟ್ಲು ಅಂದರೆ 200 ml R 500 ml ಅಂತ ಅನಿಸುತ್ತೆ. ಇಲ್ಲಾಂದರೆ 1 ಲೀಟ್ರ್ ಇಟ್ಕೊಳ್ಳಿ, ಪರವಾಗಿಲ್ಲ, ಇಷ್ಟು ಬರುತ್ತಲ್ಲ ಆ ಥರದ್ದು. ಅದು ಎಷ್ಟು ಅಂತ ಹೇಳಿದ್ರೆ 200 ರೂಪಾಯಿ ಹಾಕಿದ್ರೆ ಎತ್ಕೊಡ್ತಾರೆ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಎಲ್ಲನೂ ಚೆನ್ನಾಗಿದೆ. ಲಾಸ್ಟ್ ಟೈಮು ಫ್ಯಾಮಿಲಿ ಮಾರ್ಟ್ಗೆ ಹೋಗಬೇಕಾದ್ರೆ ನ್ಯೂ ಇಯರ್ ಸ್ಪೆಷಲ್ ಆಫರ್ ನಡೀತಾ ಇತ್ತು. So buy one get one free ಅಂದರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ಬಟ್ ಫ್ಯಾಮಿಲಿ ಮಾರ್ಟಲ್ಲಿ ಯಾವ ಥರ ಅಂತ ಹೇಳಿದ್ರೆ ಎರಡು ಇರುತ್ತೆ, ಒಂದು ತೊಗೊಂಡ್ರೆ ಒಂದು ಫ್ರೀ. ನೀವು ಒಂದು ತೊಗೊಂಡ್ರು ಕೂಡ ಅರ್ಧ ಅಮೌಂಟ್ನ ಹಾಕ್ಕೊಡ್ತಾರೆ. ಸೊ ಅದೊಂದು ಇಷ್ಟ ಆಯಿತು. ಕೊಡ್ಬೋದು ಅಂತ ಕೇಳಿದ್ವಿ, ಹಾಂ ಕೊಡ್ಬೋದು ಅಂತಂದರು. ಫುಲ್ ಎಷ್ಟು ಒಂದು 26 ಐಟಮ್ ಫುಲ್ ರಿಟರ್ನ್ ಕೊಟ್ಬಿಟ್ಟು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾನು ಮೊನ್ನೆ ಅಂದರೆ ಭಾನುವಾರ ಹೋಗಿದ್ದು, ಅಂದರೆ ಇವತ್ತು ಬುಧವಾರ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ನಾನು ಫ್ಯಾಮಿಲಿ ಮಾರ್ಟ್ಗೆ ಹೋಗಿದ್ದೆ, ಆಲ್ರೆಡಿ ಹೋಗಿದ್ದೀನಿ. ಮತ್ತು ತುಂಬ ಆಫರ್ ಸಿಕ್ಕಿತ್ತು, ಡಿ ಮಾರ್ಟಲ್ಲೇ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮಾರ್ಟಲ್ಲಿ ಆಗಿರ್ಬೋದು ಅಂತ ಹೇಳಿ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಬಟ್ ನಾನು ಲಾಸ್ಟ್ ಟೈಮು ಫ್ಯಾಮಿಲಿ ಮಾರ್ಟ್ಗೆ ಹೋಗಬೇಕಾದ್ರೆ ನ್ಯೂ ಇಯರ್ ಸ್ಪೆಷಲ್ ಆಫರ್ ನಡೀತಾ ಇತ್ತು. ಸೊ ಆ ಟೈಮಲ್ಲಿ ನಾನು ಹೋಗಿದ್ದೆ ಅನ್ನೋ ಕಾರಣಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅದೇ ಥರ ಈಗೇನು ಆಫರ್ಸ್ ಏನಿಲ್ಲ. ಸೊ ನಾರ್ಮಲ್ ಡೇಸಲ್ಲಿ ಹೋಗಿ ಬರೋಣ ಅಂತೇಳಿ ಸಂಡೇ ಹೋಗಿದ್ದೀವಿ. ಒಂದಷ್ಟು ಪರ್ಚೇಸ್ ಮಾಡೋದಿತ್ತು ಮನೆಗೆ. Almost all last month something DMart ಹೋದಾಗ ತೊಗೊಬಂದಿದ್ದು. ಸ್ವಲ್ಪ ಖಾಲಿಯಾಗಿರೋ ಐಟಮ್ಸ್ನ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಈ ಫ್ಯಾಮಿಲಿ ಮಾರ್ಟ್ಗೆ, ಫ್ಯಾಮಿಲಿ ಮಾರ್ಟ್ ಸ್ವಲ್ಪ ಹತ್ತಿರ, ಅದಕ್ಕಿಂತ ಸ್ವಲ್ಪ ದೂರ ಡಿ ಮಾರ್ಟು. ಸೊ ಫ್ಯಾಮಿಲಿ ಮಾರ್ಟಲ್ಲೂ ಅದೇ ಥರನೇ ಆಫರ್ ಸಿಗುತ್ತೆ ಅಂತೇಳಿ ಹೋಗಿದ್ವಿ. ಅಲ್ಲಿ ನನಗೆ ಆಗಿದ್ದಂತಹ ಒಂದಷ್ಟು ಎಕ್ಸ್ಪೀರಿಯನ್ಸ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದನ್ನು ನಾನು ಅಲ್ಲೇ ಹೋಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಅಲ್ಲೇ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ಮುಂದೆ ನೆಕ್ಸ್ಟ್ ಹಾಕ್ತೀನಿ, ಅದನ್ನು ಕೂಡ ನೋಡಿ. ಅದಕ್ಕಿಂತ ಮೊದಲು ಎಕ್ಸ್ಪೀರಿಯನ್ಸ್ ಫುಲ್ಲು ಶೇರ್ ಮಾಡ್ಕೊಳ್ಳೋಣ ಅಂತಲೇ ನಾನು ಪೂರ್ತಿ ವೀಡಿಯೋನ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಅಲ್ಲಿ ನಾನು ಹೋಗಿದ್ದೆ ಬೇರೆ ಕಾರಣಕ್ಕೆ, ಬಟ್ ಅಲ್ಲಿ ಆಗಿದ್ದೆ ಬೇರೆ ಅನ್ನೋ ಕಾರಣಕ್ಕೆ ನಾನು ಅಲ್ಲಿ ಹೋದ್ಮೇಲೆ ಅಂತೂ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ವೀಡಿಯೋಸ್ನೇ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅದನ್ನು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಯೂಸ್ಫುಲ್ ಆಗ್ಬೋದು ಅಂತಲೇ ವೀಡಿಯೋಸ್ನ ಮಾಡ್ತಾ ಇರೋದು. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ಕೊನೆ ತನಕ ವೀಡಿಯೋಸ್ನ ನೋಡಿ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಫ್ಯಾಮಿಲಿ ಮಾರ್ಟ್ಗೆ ಹೋದ್ವಿ, ಅಂದರೆ ಭಾನುವಾರ ಹೋಗಿದ್ದು. ಒಂದು 2:30 ಸಮಥಿಂಗ್ ಅದರ ಟೈಮ್ಗೆ, 2:30 3 ಗಂಟೆ ಆಗಿತ್ತು. ಹೋದ್ವಿ. ಹೋಗಿ ಶಾಪಿಂಗ್ ಮಾಡ್ತಾ ಮಾಡ್ತಾ, ಅಂದರೆ ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ನನಗೆ ಸ್ಟಾರ್ಟ್ ಹೋಗಿದ ತಕ್ಷಣ ತುಂಬ ಏನೂ ಆಫರ್ಸೇ ಕಾಣ್ತಾಯಿಲ್ಲ ಕಣ್ಣಿಗೆ. ಈಗ buy one get one free ಇರ್ತೈತೆ, 10% ಆಫರ್, 20% ಆಫರ್ ಆ ಥರ ಹಾಕಿರ್ತಾರಲ್ವ ಡಿಮಾರ್ಟಲ್ಲಿ ಯಾವಾಗಲೂ ಹಾಕಿರ್ತಾರೆ. ಸೊ ಇಲ್ಲಿ ಆ ಥರ ಒಂದು ಕೂಡ ಇಲ್ಲ. ಫಸ್ಟು ಹೋಗಿದ ತಕ್ಷಣ ಹೋಗಿ ಸೆಕ್ಷನ್ ಬಂದುಬಿಟ್ಟು ಬೇಳೆಕಾಳುಗಳು ಬೇಕಲ್ವ ಮನೆಗೆ ಅಂತ ಹೇಳ್ಬಿಟ್ಟು ಫಸ್ಟು ಆ ಸೆಕ್ಷನ್ಗೆ ಹೋಗಿದ್ದು. ಎಲ್ಲ ಪ್ಯಾಕೆಟ್ಸಲ್ಲೇ ಇತ್ತು, ಮತ್ತು ಲೂಸು ಸ್ವಲ್ಪ ಇತ್ತು. ಬಟ್ ಅಲ್ಲಿ ನಮಗೆ ನಾವೇ ಹಾಕ್ಕೊಳ್ಳೋ ಅವಕಾಶನೇ ಇರಲಿಲ್ಲ, ಅವರೇ ಹಾಕಿ ಕೊಡ್ತಾರೆ ಕ್ಲೀನಾಗಿ. ಬಟ್ ಅವರೇ ಹಾಕ್ಕೊಡೋದಾದ್ರು ಕ್ಲೀನಾಗಿ ಹಾಕ್ಕೊಡ್ತಾರೆ. ಬಟ್ ಡಿಮಾರ್ಟಲ್ಲಿ ಆ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ವ, ಅಲ್ಲಿ ಹೋದಾಗ ಅವರೇ ಹಾಕ್ಕೊಟ್ರು. ನಾವು ಎಷ್ಟು ಕೆಜಿ ಕೇಳ್ತೀವಿ ಅಷ್ಟು ಕೆಜಿನ ಅವ್ರು ಹಾಕಿ ಕರೆಕ್ಟ್ ಪ್ಯಾಕ್ ಮಾಡಿ ಅವರೇ ನಮ್ದೇನು ಬುಟ್ಟಿರುತ್ತೆ ಆ ಬುಟ್ಟಿಲಿ ಹಾಕಿಟ್ಬಿಡ್ತಾರೆ. ಮತ್ತು ಏನಂತ ಹೇಳಿದ್ರೆ ತುಂಬ ನಮ್ಗೆ ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನಮಗೆ. ಆಮೇಲೆ ಪ್ಯಾಕೆಟ್ಸಲ್ಲಿ ತುಂಬ ಬೇಳೆಕಾಳುಗಳಿತ್ತು. ಮೇನ್ ಮೇನ್ ಮಾತ್ರ ಲೂಸ್ ಹಾಕಿದ್ರು, ಬೇರೆ ಎಲ್ಲನೂ ಪ್ಯಾಕೆಟ್ಸಲ್ಲಿ ನೋಡಿದ್ರೆ ಈಗ ಬೇರೆ ಶಾಪ್ಗಳಲ್ಲಿ ಯಾವ ಥರ, ಈಗ ಫ್ಯಾಮಿಲಿ ಮಾರ್ಟ್ ಅಂತ ಮಾಡಿ ಡಿಮಾರ್ಟ್ ಅಂತ ಮಾಡಲಿ ಸ್ಪೆಷಲ್ ಪ್ರೈಸ್ ಇರಬೇಕು ಮತ್ತು MRP ಇರಬೇಕು. ಬಟ್ ಇಲ್ಲಿ ಯಾವ ಥರ ಇತ್ತು ಅಂತ ಹೇಳಿದ್ರೆ MRP ಪ್ರೈಸನ್ನೇ ಅಲ್ಲಿ ಸೇಲ್ ಮಾಡ್ತಾಯಿದ್ರು. ಸೊ ಏನು ಇಷ್ಟು ರೇಟ್ ಅಂತ ಅನ್ನಿಸ್ತು. ಸರಿ ಹಾಗಿದ್ರು ಓಕೆ ಅಂತ ಹೇಳ್ಬಿಟ್ಟು ಒಂದು ಅಷ್ಟು ಐಟಮ್ಸ್ನ ಎತ್ತಾಕೊಂಡ್ವಿ. ಆಮೇಲೆ ಅಲ್ಲಿ ಸ್ವಲ್ಪ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತು, ಎಕ್ಸ್ಟ್ರೀಮ್ ಇಲ್ಲ, ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಆಮೇಲೆ ಪೊರ್ಕೆಗಳು ಮತ್ತು ಡಸ್ಟ್ಬಿನ್ನು ಮತ್ತು ಮ್ಯಾಟ್ ಅದೆಲ್ಲ ನೋಡೋಣ ಅಂತ ಹೇಳಿ ಹೋದ್ವಿ. ತುಂಬ ಅಲ್ಲಿಯೂ ನನಗೆ ಯಾಕೋ ಡಿಸಪಾಯಿಂಟ್ ಆಯಿತು. ಅಲ್ಲಿ ನಾನು ತೆಗಿಯೋಕ್ಕೆ ಹೋಗಲಿಲ್ಲ, ಎಲ್ಲ 200 ರೂಪಾಯಿ ಮೇಲೆ ಈ ಥರ ಇತ್ತು ಅಂದ್ಬಿಟ್ಟು ತಗೊಂಡಿಲ್ಲ. ಆಮೇಲೆ ಸೆರಾಮಿಕ್ಸ್ ಕಡೆ ಬಂದಾಗ ನನಗೆ ಉಪ್ಪಿಡೋಕ್ಕೆ ಆ ಥರದ್ದೆಲ್ಲ ನೋಡೋಣ ಅಂತ ನೋಡಿದ್ವಿ. ಅದು ಸ್ವಲ್ಪ ಪ್ರೈಸ್ ಓಕೆ ಓಕೆ ಅನ್ನಿಸ್ತು, ಅಲ್ಲಿ ತೊಗೋಬೋದಿತ್ತು ಅದನ್ನು. ಮತ್ತು ಜೇನುತುಪ್ಪನೂ ಆಫರ್ ಇತ್ತು, ಅದೊಂದು ಆಫರ್ ಇತ್ತು. ಆಮೇಲೆ ಇದು ಏನು ಸೋಪು ಮತ್ತು ಟಾಯ್ಲೆಟ್ ಕ್ಲೀನರ್ಸ್ ಎಲ್ಲ ಅದು ಆಫರ್ ಇತ್ತು. ಅಂದರೆ ಆಫರ್ ಅಂದರೆ buy one get one free ಇತ್ತು. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕು ನಾನು ನಿಮಗೆ, buy one get one free ಅಂದರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ಬಟ್ ಫ್ಯಾಮಿಲಿ ಮಾರ್ಟಲ್ಲಿ ಯಾವ ಥರ ಅಂತ ಹೇಳಿದ್ರೆ ಎರಡು ಇರುತ್ತೆ, ಒಂದು ತೊಗೊಂಡ್ರೆ ಒಂದು ಫ್ರೀ, ನೀನು ಒಂದು ತೊಗೊಂಡ್ರು ಕೂಡ ಅರ್ಧ ಅಮೌಂಟ್ನ ಹಾಕ್ಕೊಡ್ತಾರೆ. ಸೊ ಅದೊಂದು ಇಷ್ಟ ಆಯಿತು ಅಲ್ಲಿ, ಅದೊಂದು. ಮತ್ತಿನ್ನೇನು ಬೇರೆ ಆಫರ್ ಇರಲಿಲ್ಲ. ಮತ್ತು ನಂಗೆ ಇನ್ನೊಂದು ಶಾಕಿಂಗ್ ಏನಂತ ಹೇಳಿದ್ರೆ, ನೀರು ವಾಟರ್ can ಬರುತ್ತಲ್ವ, plastic water can. So ಅದು ಆ ರೇಟ್ ನನಗೆ ನೋಡಿದ ತಕ್ಷಣ ಯಪ್ಪ ಅಂತ ಅನ್ನಿಸ್ತು, ಅಷ್ಟು ರೇಟ್ ಇತ್ತು. ಏನಕ್ಕೆ ಅಂತ ಹೇಳಿದ್ರೆ ಒಂದು ವಾಟರ್ ಬಾಟ್ಲು ಅಂದರೆ 200 ml R 500 ml ಅಂತ ಅನಿಸುತ್ತೆ, ಇಲ್ಲಾಂದರೆ 1 ಲೀಟ್ರ್ ಇಟ್ಕೊಳ್ಳಿ ಪರವಾಗಿಲ್ಲ, ಇಷ್ಟು ಬರುತ್ತಲ್ಲ ಆ ಥರದ್ದು. ಅದು ಎಷ್ಟು ಅಂತ ಹೇಳಿದ್ರೆ 200 ರೂಪಾಯಿ ಹಾಕಿದ್ದಾರೆ ಒಂದು ಬೆಲೆ. 201 ರೂಪಾಯೋ 208 ರೂಪಾಯೋ ಎಷ್ಟು ಹಾಕಿದ್ದಾರೆ. 200 ರುಪೀಸ್ ಅಂದರೆ ಹೆಂಗಪ್ಪ ಇದು, ಏನಕ್ಕಪ್ಪ ಇದು ಅಂತ ಅನಿಸ್ತು. ಆ ಅಮೌಂಟಿಗೆ ಸ್ಟೀಲ್ದೇ ಬರುತ್ತಲ್ವ, ಸೊ ಹಾಗಾಗಿ ಅದು ಬೇರೆ ಏನಾದರೂ ಕ್ವಾಲಿಟಿ ಇರ್ಬೋದಾ ಅಂತ ಅನಿಸುತ್ತೆ. ಬಟ್ ಪ್ಲಾಸ್ಟಿಕ್ ಏನೋ ನಾನು ಎತ್ತು ಕೂಡ ನೋಡಿದ್ದೀನಿ, ಅದೊಂದು ಜಾಸ್ತಿ ಅಮೌಂಟ್ ಅನ್ನಿಸ್ತು. ಮತ್ತು ನಿಜ ಹೇಳ್ತೀನಿ, ಸ್ವಲ್ಪ ಏನು ರಿಚ್ ಇದ್ದೀವಿ ಆರಾಮಾಗಿ ಖರ್ಚು ಮಾಡೋಣ ಅನ್ನೋರು ಅಲ್ಲಿ ಹೋಗ್ಬೋದು. ಬಟ್ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ ಅಂತ ಬಂದಾಗ ಖಂಡಿತವಾಗ್ಲೂ ನಾವು ತೆಗೆಯೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನನ್ನ ಎಕ್ಸ್ಪೀರಿಯನ್ಸ್ ಇನ್ನೂ ಹೇಳ್ತೀನಿ, ಅದನ್ನು ನೀವೇ ಕೇಳಿದ್ರೆ ನೀವೇ ಶಾಕ್ ಆಗ್ತೀರ ಮತ್ತು ನೀವೇ ನಗಿತೀರ, ಆ ಥರ ಮಾಡ್ಕೊಂಬಂದಿದ್ದೀನಿ ನಾನು. ಆಮೇಲೆ ಇದು ದೇವ್ರ ಪೂಜೆ ಸಾಮಾನು ಬರುತ್ತಲ್ಲ, ದೇವ್ರ ಸಾಮಾನು ಪೂಜೆ ಸಾಮಾನುಗಳು, ಸೊ ಅದೆಲ್ಲನೂ ನೋಡ್ಬೋದು ಅಷ್ಟೇ, ನಾವು ತೆಗಿಯೋಕ್ಕಂತೂ ಆಗಲೇ ಇಲ್ಲ. ನಾನು ನನ್ನ ಫ್ಯಾಮಿಲಿ ಮಾಡಿ ಫಸ್ಟ್ ಟೈಮ್ ಹೋದಾಗ ಸೂಪರಾಗಿ ಎಲ್ಲ ಫುಲ್ ಆಫರ್ಸ್ ಹಾಕಿದ್ರು. ನಾನು ಲಾಸ್ಟ್ ಟೈಮ್ ಪೊರ್ಕೆ ಎಲ್ಲ ಹೋದಾಗ ಮನೆಗೆ ತೊಗೊಬಂದಿದ್ದು ಬರೀ 79 ರೂಪಾಯಿಗೆ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು, ಫುಲ್ ಆಫರ್ಸ್ ಎಲ್ಲ ಇತ್ತು. ಫಸ್ಟ್ ಟೈಮ್ ಹೋದಾಗ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಬಟ್ ಸೆಕೆಂಡ್ ಟೈಮೂ ಡಿಮಾರ್ಟ್ ಫ್ಯಾಮಿಲಿ ಮಾರ್ಟ್ಗೆ ಹೋಗೋ ಐಡಿಯಾನೇ ಇರಲಿಲ್ಲ. ಸೊ ನಮ್ಮಪ್ಪ ಹೇಳಿದ್ದು, ನಮ್ಮ ಅಪ್ಪಗೆ ಯಾರೋ ಹೇಳಿದ್ರಂತೆ ಫ್ಯಾಮಿಲಿ ಮಾರ್ಟಲ್ಲಿ ಚೆನ್ನಾಗಿದೆ ಆಫರ್ಸ್ ಎಲ್ಲನೂ, ಅಲ್ಲಿ ಹೋಗ್ರಿ ಅಂತ ಹೇಳ್ಬಿಟ್ಟು. ಸೊ ಈ ಟೈಮಲ್ಲಿ ಹೋಗ್ಬೇಕಾ ನಾವು? ಆಮೇಲೆ ಏನು ಆಫರ್ಸ್ ಏನೂ ಇರಲಿಲ್ಲ. ಅಂದರೆ ಜೇನುತುಪ್ಪ ಮತ್ತು ಟಾಯ್ಲೆಟ್ ಕ್ಲೀನರ್ಸ್ ಒಂದು ಆಫರ್ ಇತ್ತು, ಅಂದರೆ buy one get one free ಅಷ್ಟೇ, ಅದೆರಡಿತ್ತು. ಬೇರೆ ಎಲ್ಲನೂ ಕೂಡ ನೀವು ಚಕ್ಕೆ, ಲವಂಗ, ಜೀರಿಗೆ ಚಿಕ್ಕ ಚಿಕ್ಕ ಐಟಮಿಂದ ಹಿಡಿದು ಮತ್ತು ಪೇಸ್ಟ್, ಬ್ರಷ್ ಪ್ರತಿಯೊಂದು ಕೂಡ ಫಿಕ್ಸೆಡ್ ರೇಟ್ ಇತ್ತು. ಮತ್ತು MRP ಏನಿದೆಯೋ ಸೇಮ್ ರೇಟ್ ಇತ್ತು. ಸೊ ಫ್ಯಾಮಿಲಿ ಮಾರ್ಟು ಡಿಮಾರ್ಟ್ ಅಂತ ಬಂದಾಗ, ಸೊ ಡಿಮಾರ್ಟಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಫ್ಯಾಮಿಲಿ ಇದು MRP 82 ರೂಪಾಯಿ ಇದ್ದರೆ ಡಿಮಾರ್ಟ್ ರೇಟು ಒಂದು 70 ರುಪೀಸ್, ಆ ಥರ ಒಂದು 10-10 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಡಿಮಾರ್ಟ್ ರೇಟು ಸಪ್ರೇಟಾಗಿ ಅವರೇ ಹಾಕಿ ಟ್ಯಾಗ್ ಮಾಡಿ ಇಕ್ಕಿರ್ತಾರೆ. ಸೊ ಆ ಥರ ಇದ್ದಾಗ ಸ್ವಲ್ಪ ಆಫರ್ ಸಿಕ್ಕಂಗೆ ಫೀಲ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ಆಫರ್ ಸಿಕ್ಕಂಗೆ ಫೀಲ್ ಆಗಿಲ್ಲ. ಬಟ್ ಅಂದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲನೂ ಓಕೆ, ಎಲ್ಲನೂ ಫೈನ್. ಜನನೂ ಇದ್ದರು, ಅಂದರೆ ಡಿಮಾರ್ಟಲ್ಲಿ ಇದ್ದಂಗೆ ಹೆವಿ ಜನ ಇರಲಿಲ್ಲ. ಸಂಡೇ ಅಂದರೆ ವೀಕೆಂಡ್ ತುಂಬ ಜನ ಇರಬೇಕಲ್ಲ, ಸೊ ಅಲ್ಲಿ ಆ ಥರ ಇರಲಿಲ್ಲ. ಬಟ್ ಇನ್ನೊಂದು ಏನಂತ ಹೇಳಿದ್ರೆ ಅಲ್ಲಿ ವರ್ಕರ್ಸು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಮತ್ತು ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತಾರೆ, ಮತ್ತು ನಮ್ಗೆ ಗೊತ್ತಿಲ್ಲದಿದ್ರೆ ಎತ್ಕೊಡ್ತಾರೆ. ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಎಲ್ಲನೂ ಚೆನ್ನಾಗಿದೆ. ಬಟ್ ನಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಹೋದಾಗ ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಅನಿಸುತ್ತೆ, ಬಿಟ್ಟರೆ ಬೇರೆ ಎಲ್ಲನೂ ಓಕೆ ಓಕೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ನನಗೆ 26 ಐಟಮ್ಸ್ ತೊಗೊಂಡಿದ್ವಿ. ಅದು ಚಕ್ಕೆ, ಜೀರಿಗೆ, ಲವಂಗ ಈ ಥರ ಸಣ್ಣ ಪುಟ್ಟ ಐಟಮ್ಸಿಂದ ಬೇಳೆಕಾಳುವರೆಗೂ ಇಷ್ಟು ಒಂದು 26 ಐಟಮ್ ಬಂದುಬಿಟ್ಟು 2626 ರೂಪಾಯಿ ಸಮಥಿಂಗ್ ಕರೆಕ್ಟಾಗಿ ಆಗಿತ್ತು ಬಿಲ್ಲು. ನಾವು ಇನ್ನೂ ತುಂಬ ಐಟಮ್ಸ್ ತೊಗೊಂಡಿರಲಿಲ್ಲ, ಅಂದರೆ ತುಂಬ ರೇಟ್ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಡೇ ಇರಲಿಲ್ಲ. ಸೊ ಅಷ್ಟಾಯ್ತು ಅಂತ ಹೇಳ್ಬಿಟ್ಟು ಬಂದು ಬಿಲ್ ಹಾಕಿದ ತಕ್ಷಣ ಶಾಕ್ ಆಗೋಯ್ತು. ನಾನು ತುಂಬ ಕಮ್ಮಿ ಅಮೌಂಟ್ ತೊಗೊಂಡೋಗಿದ್ದು, ಏನೋ ಜಾಸ್ತಿ ಬೇಕಾಗಿರಲಿಲ್ಲ, ಎಲ್ಲನೂ ಇತ್ತು, ಸ್ವಲ್ಪ ಸ್ವಲ್ಪ ಬೇಕಾಗಿತ್ತಲ್ವ ಅಂತ ಹೋಗಿದ್ದು. ಆಮೇಲೆ ನನಗೆ ಬೇಡ ರಿಟರ್ನ್ ಕೊಟ್ಬಿಡೋಣ ಅಂತಲೇ ಅಂದ್ಕೊಂಡು ಸ್ವಲ್ಪ ಆದರೂ ಎಲ್ಲ ಪರ್ಚೇಸ್ ಮಾಡ್ಬಲ್ಲ, ಹೆಂಗೆ ರಿಟರ್ನ್ ಕೊಡೋದು ಅಂತ ಅಂದ್ಬಿಟ್ಟು ಕೇಳಿದೆ. ನಂಗೆ ಈ ಥರ ತುಂಬ ಏನೋ ನಮ್ಗೆ ರಿಟರ್ನ್ ಕೊಡ್ಬೋದು ಅಂತ ಕೇಳಿದ್ವಿ. ಹಾಂ ಕೊಡ್ಬೋದು ಅಂತಂದರು. ಫುಲ್ಲು ಎಷ್ಟು ಒಂದು 26 ಐಟಮ್ ಫುಲ್ಲು ರಿಟರ್ನ್ ಕೊಟ್ಬಿಟ್ಟು ಸಾಕಪ್ಪ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಹಾಗೆ 4 ಗಂಟೆ ಆಯಿತು, 2:45 3 ಗಂಟೆಗೆ ಒಳಗೆ ಹೋಗಿದ್ವಿ. 1 ಅವರ್ ಶಾಪಿಂಗ್ ಮಾಡಿದ್ವಿ, ಮತ್ತು ಫುಲ್ ರಿಟರ್ನ್ ಕೊಟ್ಬಿಟ್ಟು ಮತ್ತು 4 ಗಂಟೆ ಕರೆಕ್ಟಾಗಿ ಡಿಮಾರ್ಟ್ಗೆ ಹೋಗ್ಬಿಟ್ಟು ಡಿಮಾರ್ಟಲ್ಲಿ ಏನೇನು ಬೇಕು ಎಲ್ಲ ಫುಲ್ಲು ಪರ್ಚೇಸ್ ಮಾಡಿಬಿಟ್ಟು 28 ಐಟಮ್ ತೊಗೊಂಡಿದ್ದೀವಿ. 2200 ರೂಪಾಯಿ ಆಯ್ತು ಅಲ್ಲಿ ಅಷ್ಟೇ ಆಗಿದ್ದು. ಎಲ್ಲ ತೊಗೊಂಡ್ವಿ. ಅದೇ ಚಕ್ಕೆ, ಲವಂಗ, ಜೀರಿಗೆ ಆ ಥರದ್ದು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಬೇರೆ ಇನ್ನೂ ನಾವು ಅಂದ್ಕೊಂಡೋಗಿರೋ ಐಟಮ್ಸ್ಗಿಂತ ಇನ್ನೂ ಜಾಸ್ತಿ ಐಟಮ್ಗಳು ತೊಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಬಂದಿದ್ದು. ಅವಾಗ ಟೈಮ್ ಒಂದು ಮನೆಗೆ ಬರೋಷ್ಟ್ರಲ್ಲಿ 5:30 ಕರೆಕ್ಟಾಗಿ ಆಗಿತ್ತು. ಆಮೇಲೆ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ತೊಗೊಬೇಕು ಅಂತಿದ್ವಿ. ನಮ್ಮಮ್ಮ ಮನೆ ಹತ್ರ ಬರ್ತಾರೆ, ಬಂದಾಗ ತೊಗೊಳೋಣ ಅಂತ ಹೇಳಿದ್ರು. ಸೊ ಅದನ್ನು ತಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ ಎಷ್ಟು ಕಮ್ಮಿ ಅಮೌಂಟ್ಗೆ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಯಪ್ಪ, ಇದು ಬೇಡ, ಇದು ಅಂಗಡೀಲಿ ತೊಗೊಂಡಿದ್ದೀನಿ ಇಲ್ಲಿ ಊರಲ್ಲಿ. ಸೊ ನೋಡಿ, ಇದು ಚಕ್ಕೆ, ಆಮೇಲೆ ಸೋಂಪು ಎಲ್ಲ 10 ರೂಪಾಯಿ ಇವೆಲ್ಲ. ಇವೆಲ್ಲ ಕೂಡ 10 ರೂಪಾಯಿ, 110 ರೂಪಾಯಿ ತೊಗೊಂಡಿದ್ದೀನಿ ಇಷ್ಟು ಐಟಮ್ಸು. ಜೀರಿಗೆ ಮತ್ತು ಸಾಸಿವೆ 2 ಬೇಕಿತ್ತು ಅಂತ ಸಾಸಿವೆ 2 ತೊಗೊಂಡಿದ್ವಿ. ಆಮೇಲೆ ಇದೇನಿದು, ಆಮೇಲೆ ಇದು ಕಸ್ತೂರಿ ಮೇಥಿ, ಕಸೂರಿ ಮೇಥಿ, ಆಮೇಲೆ ಇದು ಪಲಾವ್ ಎಲೆ, ಆಮೇಲೆ ಮೆಂತ್ಯ, ಮತ್ತು ಇದು ಹೆಸ್ರು ಗೊತ್ತಿಲ್ಲ ಬಟ್ ಇದೊಂದು ತೊಗೊಂಡಿದ್ವಿ, ಇದು 10 ರೂಪಾಯಿನೇ. ಮತ್ತು ಇದು ಮರಾಠಿ ಮೊಗ್ಗು ಅಂತಾರಲ್ವ ಅದು, ಮತ್ತು ಇದು ಲವಂಗ, ಅದು ಮೆಣಸು ಆವಾಗಲೇ ಹೇಳಿದ್ದು. ಸೊ ಇಷ್ಟನ್ನು 110 ರೂಪಾಯಿಗೆ 11 ಐಟಮ್ ತೊಗೊಂಡ್ವಿ. ಇದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಬಂದಿದ್ದು. ಆದರೆ ನನಗೆ ಪ್ರಕಾರ ಏನಂತಂದರೆ ಫ್ಯಾಮಿಲಿ ಮಾರ್ಟ್ಗೂ ಡಿ ಮಾರ್ಟ್ಗೆ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಡಿ ಮಾರ್ಟಲ್ಲಿ MRPಗಿಂತ ಡಿ ಮಾರ್ಟ್ ಪ್ರೈಸ್ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಸೇಲ್ ಮಾಡ್ತಾರೆ. ಮತ್ತು ತುಂಬ ಐಟಮ್ಸ್ ನಮಗೆ buy one get one free ಸಿಗುತ್ತೆ. ಬಟ್ ಫ್ಯಾಮಿಲಿ ಮಾರ್ಟಲ್ಲಿ ಆಫರ್ ಟೈಮಲ್ಲಿ ಮಾತ್ರ ಈ ಥರ ಆಫರ್ಸ್ ಹಾಕಿದ್ದಾರೆ, ಬೇರೆ ಟೈಮಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ ಮತ್ತು MRP ರೇಟೇ ಮಾರ್ತಾರೆ. ಕೆಲವೊಂದೊಂದರಲ್ಲಿ ಸ್ಪೆಷಲ್ ಆಫರ್ಸ್ ಇರ್ಬೋದು, ಬಿಟ್ಟರೆ ಎಲ್ಲನೂ MRP ಇತ್ತು. ಮತ್ತು ಅದೇ ಸಿಲ್ವರ್ ಪಾತ್ರೆಗಳು ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಆಫರ್ಗಳಿತ್ತು. ಅಂದರೆ ಆಫರ್ ಅಂದರೆ ಹೇಳ್ಕೊಳ್ಳೋ ಅಂಥದ್ದಲ್ಲ, ಒಂದು 80, ಈಗ ಒಂದು 180 ರೂಪಾಯಿ, 170 ರೂಪಾಯಿ, 200, 300 ಆ ಥರ ಇದ್ದರೆ ಒಂದು 2 ರೂಪಾಯಿ 3 ರೂಪಾಯಿ ಕಮ್ಮಿ, ಆ ಥರ ಒಂದೆರಡು ಐಟಮ್ಸ್ ನೋಡಿದೆ. ಇವಾಗೇನು ನಾವು ದೇವ್ರ ಪೂಜೆ ಸಾಮಾನು ನೋಡೋಣ ಅಂತೇಳಿ ಸುಮ್ಮನೆ ನೋಡಿದಷ್ಟೇ ಜಾಸ್ತಿ ರೇಟ್ ಅನಿಸ್ಬಿಡ್ತು ನನಗೆ. ನಾನು ಡಿ ಮಾರ್ಟಲ್ಲೂ ಇದು ದೇವ್ರ ಸಾಮಾನು ನೋಡಿಲ್ಲ, ಪ್ರೈಸ್ ಗೊತ್ತಿಲ್ಲ ನಂಗೆ ಅದು ಎರಡು ಬಗ್ಗೆನೂ. ಬಟ್ ಇಲ್ಲಿ ನೋಡಿದಾಗ ನಂಗೆ ಜಾಸ್ತಿ ಅಂತ ಅನಿಸ್ತು. ಬಟ್ ಇದು ಐಟಮ್ಸ್ ನಾನು ಅಲ್ಲಿ ನೋಡಿಲ್ಲ. ಕಂಪೇರ್ ಮಾಡಿದ್ರೆ ನಮ್ಮಂಥವರೆಲ್ಲ ಈಸಿಯಾಗಿ ಡಿ ಮಾರ್ಟಲ್ಲಿ ಪರ್ಚೇಸ್ ಮಾಡ್ಬೋದು, ಫ್ಯಾಮಿಲಿ ಮಾರ್ಟಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಇದು ನನ್ನ ಎಕ್ಸ್ಪೀರಿಯೆನ್ಸು. ಫುಲ್ ರಿಟರ್ನ್ ಕೊಡ್ಬೇಕಾದ್ರೆ ಒಂಥರ ಭಯ ಇತ್ತು, ಏನಂತ ನಾವು ಅಮ್ಮ ಬೈತು, ಏ ತಗೊಂಬಿಡೆ ಸುಮ್ಮನೆ ಮತ್ತೇನಕ್ಕ ಹೋಗೋದಲ್ಕ, ಮತ್ತೆ ಇಷ್ಟೊತ್ತನಕ ಪರ್ಚೇಸ್ ಮಾಡಿದ್ವಿ ರಿಟರ್ನ್ ಕೊಡೋದು ಬೇಡ, ಏನು ಅನ್ಕೊತಾರೆ ಏನು ಅಂತ ಅಂದರು. ಸುಮ್ಮನೆ ಒಂದು ಮಾತು ಕೇಳೋಣ, ಓಕೆ ಅಂದರೆ ಕೊಟ್ಬಿಟ್ಟು ಹೋಗ್ಬಿಡೋಣ ಅಂದ್ಕೊಂಡು ಬಾ ಕಣ್ಣ ನೀರು ಬಿಡೋಣ ಅಂದ್ಕೊಂಡು ಕೇಳಿದ್ವಿ. ಸರಿ ಓಕೆ ಅಂದರು. ಹಂಗೆ ಕೊಟ್ಬಿಟ್ಟು ಹಂಗೆ ಬಂದು ಗಾಡಿ ಹತ್ಕೊಂಡು ಹೋಗಿ ಪರ್ಚೇಸ್ ಮಾಡ್ಕೊಬಂದು ಇದು ನನ್ನ ಫ್ಯಾಮಿಲಿ ಮಾರ್ಟಲ್ಲಿ ಆಗಿರೋಂಥ ಎಕ್ಸ್ಪೀರಿಯೆನ್ಸು. ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಿಮ್ಗೆ ಏನೇನು ಪರ್ಚೇಸ್ ಮಾಡಿದ್ದೀನಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆಲ್ಲ ನಂಗೆ ಇನ್ನೂ ಟೈಮ್ ಸಿಕ್ಕಿಲ್ಲ. ಸೊ ಈ ವಿಡಿಯೋನ ನೋಡಿದ್ರ. ಮತ್ತು ಫ್ಯಾಮಿಲಿ ಮಾರ್ಟು ನಮ್ಮ ಊರ ಹತ್ರ ಇದೆ, ಮತ್ತು ಬೇರೆ ಬೇರೆ ಕಡೆ ಬೇರೆ ಬೇರೆ ಬ್ರಾಂಚ್ಗಳಿರುತ್ತಲ್ವ, ಡಿ ಮಾರ್ಟ್ ಥರನೇ ಫ್ಯಾಮಿಲಿ ಮಾರ್ಟ್ ಇರುತ್ತೆ. ಸೊ ನೀವು ಹೋದಾಗ ಈ ಥರ ನೋಡ್ಕೊಬರ್ಬೋದು. ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬೇಕಿದ್ದರೂ ಪರ್ಚೇಸ್ ಮಾಡ್ಬೋದು. ಮತ್ತು ಅಮೌಂಟ್ ಸ್ವಲ್ಪ ಕಮ್ಮಿ ಇರುತ್ತೆ ಆ ಥರ ಈ ಥರ ಅನ್ನೋರು ಡಿ ಮಾರ್ಟ್ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.